ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogs ಸ್ವಾಗತ ಸುಸ್ವಾಗತ. ಓಕೆ ಓಕೆ ಇವತ್ತು ಯಾವ ರೆಸಿಪಿ ಮಾಡಿ ತೋರಿಸ್ತೀನಿ ಗೊತ್ತಾ? ಸ್ಪೆಷಲ್ ರೆಸಿಪಿ ಈರುಳ್ಳಿ ಚಟ್ನಿ. ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಚಟ್ನಿ ಮಾಡೋಕೆ ಯಾರು ಬಂದಿದ್ದಾರಪ್ಪ ಅಂದರೆ ನಮ್ಮ ಉಮಾ ಬಂದಿದ್ದಾರೆ. ಬಾ ಉಮಾ. ಹಾಯ್.
Hi ma'am.
Okay ಪುಟ, ಏನೇನು ಈರುಳ್ಳಿ ಚಟ್ನಿ ಮಾಡೋಕೆ ಏನೇನೆಲ್ಲ ಬೇಕಪ್ಪ?
ಮ್ಯಾಮ್, ಸಾಸಿವೆ ಒಗ್ಗರಣೆಗೆ, ಕಡಲೆಬೇಳೆ ಮತ್ತು ಇಂಗು ಮತ್ತು ಸಹ ಕರಿಬೇವು, ಜೀರಿಗೆ, ಇದು ರುಬ್ಬೋದಿಕ್ಕೆ ಮ್ಯಾಮ್.
ಹಾಂ ಹಾಂ ಹ್ಞೂ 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 ಓಕೆ.
ಹುರ್ಗಡ್ಲೆ, ಹುಣಸೆಹಣ್ಣು, ಬೆಲ್ಲ, ಮೆಣಸಿನ್ಕಾಯಿ, ಇದು ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿ ರುಬ್ಬಿಟ್ಟು ಹಾಕೋದು.
ಹಾಂ ಹ್ಞೂ ಓಕೆ, ಇದನ್ನೆಲ್ಲ ನೀಟಾಗಿ ಫಸ್ಟ್ ರುಬ್ಕೊಂಡು ಆಮೇಲೆ ಒಗ್ಗರಣೆ ಹಾಕೋದು.
ಹಾಂ
ಇನ್ನೊಂದ್ಸಲ ಹೇಳ್ಬಿಡ್ಲಾ ಏನೇನು ಬೇಕು ಅಂತ ಸರಿಯಾಗಿ ನೋಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು ಸ್ಪೆಷಲ್. ನಮ್ಮಮ್ಮ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಇದು, ಬಂದಿಲ್ಲ ಅಷ್ಟೇ ಇವತ್ತು. ಓಕೆ, ಈರುಳ್ಳಿ ಈರುಳ್ಳಿ ಚಟ್ನಿಗೆ ಮೇಯ್ನ್ ಬೇಕಾಗಿರೋದು ಈರುಳ್ಳಿ, ಹುರಿಗಡಲೆ ಮತ್ತು ಜೀರಿಗೆ, ಉಪ್ಪು, ಕರಿಬೇವು, ಬೆಲ್ಲ, ಹುಣಸೆಹಣ್ಣು ಮತ್ತು ಖಾರದ ಪುಡಿ. ಇಷ್ಟನ್ನು ಫಸ್ಟು ರುಬ್ಕೋಬೇಕು. ಓಕೆನಾ? ರುಬ್ಕೊಂತೀಯ ಇದು, ಆಮೇಲೆ ಒಗ್ಗರಣೆಗೆ ಇದೆಲ್ಲ ಆಮೇಲೆ ಒಗ್ಗರಣೆಗೆ ಹಾಕೋದು.
ಹಾಂ.
ಓಕೆ ಓಕೆ
ಫಸ್ಟು ಕಡಲೆ ಹಾಕ್ಕೊಂಡು ಕಡಲೆ ರುಬ್ಕೊಬರ್ಬೇಕು.
ಓಕೆ ಕಡಲೆ ಸ್ವಲ್ಪ ನುಣ್ಣಗಾಗಲಿ ಅಂತ ಬೆಲ್ಲ ಎಲ್ಲ ಕಡಲೆ ಫಸ್ಟು ನುಣ್ಣಗೆ ರುಬ್ಕೋಬೇಕು.
ಹಾಂ ಹಾಂ.
ಆಮೇಲೆ
ಆಮೇಲೆ ಜೀರಿಗೆ.
ಜೀರಿಗೆ ಚಟ್ನಿ ಥರನೇ ಇರುತ್ತೆ ಎಲ್ಲ ಆಲ್ಮೋಸ್ಟ್ ಎಲ್ಲ.
ಹಾಂ ಹಾಂ.
ಮೆಣಸಿನ್ಕಾಯಿ ಒಂದು ಹುರ್ಕೊಂಡು ಹಾಕಲ್ಲ ನಾವು, ಖಾರದ ಪುಡಿ ಹಾಕ್ತೀವಿ.
ಖಾರದ ಪುಡಿ ಹಾಕ್ಬೇಕು.
ಓಕೆ, ಇಷ್ಟು ಬೇಕಲ್ಲ, ಅಷ್ಟು ಇದಕ್ಕೆ ಬೇಕಾ? ಓಕೆ, ಹಾಕೋಣ ಖಾರದ ಪುಡಿ. ಆಮೇಲೆ ಖಾರ ಇರಲಿ, ಚೆನ್ನಾಗಿರುತ್ತೆ.
ಜೀರಿಗೆ
ಜೀರಿಗೆ, ಹಾಂ, ಬೆಲ್ಲ ಇರಲಿ, ಸ್ವೀಟು ಸ್ವಲ್ಪ ಸ್ವಲ್ಪ ಇರಲಿ. ಓಕೆ, ಆಮೇಲೆ ಹುಣಸೆಹಣ್ಣು, ಹುರ್ ಕರಿಬೇವನ್ನ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿರಬೇಕು. ಉಪ್ಪು ನಾನೇ ಹಾಕ್ಬಿಡ್ತೀನಿ ರೀ. ಬೆಳ್ಳುಳ್ಳಿ ಹಾಕ್ಕೊಳ್ಳಿ ನೀವು, ನಾನು ಸ್ವಲ್ಪ ಮಾತ್ರ ಹಾಕಿದ್ದೀನಿ.
ಏನಮ್ಮ?
ಓಕೆ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ರುಬ್ಬಿಟ್ಟು ಆಮೇಲೆ ಟೇಸ್ಟ್ ನೋಡಿ ಉಪ್ಪು ಹಾಕೋಣ ಅಲ್ವಾ, ಯಾಕೆ ಸುಮ್ಮನೆ.
ಹಾಂ
ಓಕೆ, ರುಬ್ಕೊಂಡು ಜೀರಿಗೆ ಫಸ್ಟು ಹಾಕ್ಕೊಂಬಿಟ್ಟು ರುಬ್ಕೊಂಡು. ಓಕೆ ಓಕೆ, ಇದೆಲ್ಲ ನುಣ್ಣಗೆ ರುಬ್ಕೊಂಡು ಸಪ್ರೇಟ್ ಇಟ್ಕೋಬೇಕು. ಕಾಯಿದಕ್ಕೆ ಕೊಬ್ಬರಿ ಹಾಕಿದರೆ ಚೆನ್ನಾಗಿರೋದಲ್ಲ, ಕೊಬ್ಬರಿ ಅಥವಾ ಕಾಯಿ.
ಹಾಂ. ನೀರಿದೆ ಕೆಳಗಡೆ.
ಹ್ಞೂ ಹ್ಞೂ ಓಕೆ, ಎರಡು ಸಲ ರುಬ್ಕೊಂಡು ತೊಗೊಂಬಂದು ಹಾಕ್ಬಿಡು. ಓಕೆ, ಇದು ಚಪಾತಿಗೆ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತಲ್ವ, ಪೂರಿಗೆ ತುಂಬ ಚೆನ್ನಾಗಿರುತ್ತೆ.
ಹಾಂ
ಅನ್ನಕ್ಕೂ ಕಲ್ಸ್ಕೊಂಡು ತಿನ್ಬೋದು, ಸಖತ್ತಾಗಿರುತ್ತೆ. ಇದು ಅಮ್ಮ ಯಾವಾಗಲೂ ಮಾಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಟ್ರಿಪ್ ಹೋಗ್ತೀವಿ ಅಂತಂದರೆ ಚಟ್ನಿ ಪುಡಿ ಇದು, ಈ ಟ್ರಿಪ್ ಹೋಗಕ್ಕೆಲ್ವ ಇವಾಗೆಲ್ಲ ಮಾಡ್ತಾ ಇರೋದು.
ಹಾಂ. ಖಾರದ ಪುಡಿ ಸಾಸಿವೆ ಖಾರ.
ಓಕೆ, ಸಾಸಿವೆ ಹಾಕು, ಸಾಸಿವೆ ಜಾಸ್ತಿ ಹಾಕಿ ಚೆನ್ನಾಗಿರುತ್ತೆ. ಓಕೆ, ಕರಿಬೇವು ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ಇದ್ರಲ್ಲಿ ನೋಡಿ ಹಾಕ್ಬಿಡ್ಬೇಕು. ಓಕೆ, ಹ್ಞೂ ಹ್ಞೂ ಈಗ ಮೆಣಸಿನ್ಕಾಯಿ ಹಾಕು, ಅದಷ್ಟು ಹಾಕ್ಬೇಕು.
ಮೆಣಸಿನ್ಕಾಯಿ, ಕರಿಬೇವು, ಕಡಲೆಬೇಳೆ ಹಾಕು, ಚೆನ್ನಾಗಿರುತ್ತೆ ಇದು. ಹ್ಞೂ ಹಾಕೊಂಡರ್ಧ.
ಎಷ್ಟು ಹಾಕೋಣ?
ಹ್ಞೂ ಸಾಕು. ಓಕೆ, ನೆಕ್ಸ್ಟ್ ಕರಿಬೇವು. ಅದು ಚೆನ್ನಾಗಿ ಆಗ್ಬೇಕಾಕ್ಲಾ ಕರಿಬೇವು?
ಹಾಂ, ಹಾಕಿ.
ಓಕೆ, ಕರಿಬೇವು ಇದ್ದಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಕೆಂಪಗಾಗಲಿ ಅಲ್ಲ,
ಕಡಲೆಬೇಳೆ ಕೆಂಪಗಾಗಲಿ.
ಕೆಂಪಗಾಗಬೇಕು ಅವಾಗ. ಆಮೇಲೆ ಹಿಂಗೆ ಹಿಂಗಾಕನಾ? ಓಕೆ
ನಾನು ಕೊಡ್ತೀನಿ ಹುಡುಗಿ.
ಓಕೆ, ಚಿಟಿಕೆ ಅರಿಶಿನ. ಹ್ಞೂ
ಇದೇನಮ್ಮ?
ಕೈ ಓಕೆ, ಚಿಟಿಕೆ ಅರಿಶಿನ. ಓಕೆ, ಎಲ್ಲ ಒಗ್ಗರಣೆ ಆದಮೇಲೆ ಇದನ್ನು ಹಾಕಿ ಬಿಸಿ ಮಾಡೋದಾ? ಹಾಕೊಂಡು ನಿಧಾನಕ್ಕೆ ಹಾಕ್ಲಾ?
ಹಾಂ, ಹಾಕಿ.
ಈರುಳ್ಳಿ ಎಲ್ಲ ರುಬ್ಬಿರೋದಿದೆ ಇದರಲ್ಲಿ. ತುಂಬ ನೀರು ನೀರಾಗಿ ರುಬ್ಬಬೇಡಿ, ಆದರೆ ಸ್ವಲ್ಪ ನೀರು ಗಟ್ಟಿ ಮಾಡ್ಕೊಂಡಿರ್ಬೇಕು, ಯಾಕಂದರೆ ಈರುಳ್ಳಿ ಎಲ್ಲ ತೆಳುವಾಗುತ್ತಲ್ವ ಅದೇನೆ, ಹಾಗಾಗಿ ಕಟ್ ಮಾಡಿ. ಓಕೆ, ಫೈನಲ್ ಆಯಿತು. ಚೆನ್ನಾಗಿ ಕುದಿಬೇಕಲ್ಲ, ಚೆನ್ನಾಗಿ ಕುದಿಬೇಕಿದು.
ಹಾಂ,
ಹಾಂ, ಕೂತ್ಕೊ ತಗೊಂಬ.
ಕುದ್ದು ಗಟ್ಟಿ ಆಗೋವರೆಗೂ ಚೆನ್ನಾಗಿ ಕುದಿಸಿ ಇದು. ಓಕೆ, ಸಖತ್ತಾಗಿದೆ ಕಂದ, ಸೂಪರ್.
ನಿಮ್ಗೆ ಹೇಳ್ಬೇಡವಾ?
ಓಕೆ, ಟೇಸ್ಟ್ ನೋಡೋಣ ಕೊಡು.
ಅದು ಬಿಡು, ಬರ್ತೀನಿ.
ಚಪಾತಿ ಎಲ್ಲ ರೆಡಿ ಮಾಡ್ಕೊ ಬಂದಪ್ಪ. ಓಕೆ, ಒಂದು ಫೋಟೋ ತಕೊಂಡು, ಅಷ್ಟು ಚೆನ್ನಾಗಿದೆ ಡೆಕೋರೇಷನ್ ಎಲ್ಲ. Super, very good, very good. ಪ್ರಡೆ ಇಷ್ಟು ದಿನ ಅಡುಗೆ ಮಾಡಿದ್ರೆ ಪ್ರೆಸೆಂಟೇಷನ್ ಸೂಪರ್, ಫುಲ್ ಮಾರ್ಕ್ಸ್ ನಿನಗೆ.
ಟೇಸ್ಟ್ ಮಾಡಿ ಹೇಳಿ.
ಟೇಸ್ಟ್ ಮಾಡ್ತೀನಿ, ಒಂದು ಫೋಟೋ ತಕೊಂಬೋಣ, ತುಂಬ ಇಷ್ಟ ಆಯ್ತು.
ಜೊತೆಗೆ ಮೊಸರಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ವೆರಿ ಗುಡ್, ಸಖತ್ತಾಗಿದೆ. ಹಾ, ಸೂಪರ್ ಆಗಿದೆ ಪ್ರೆಸೆಂಟೇಷನ್, ವೆರಿ ಗುಡ್. ಈಗ ಟೇಸ್ಟ್ ನೋಡೋಣ. ಹ್ಮ್, ಬಾಯಲ್ಲಿ ನೀರು ಬರ್ತಾ ಇದೆ, ಸಖತ್ ಸ್ಮೆಲ್ಲು ಚೆನ್ನಾಗಿದೆ.
ಯಾರು
ಆ ಸೂಪರ್ ಆಗಿದೆ ಕಣ. ಚೂರು ಉಪ್ಪು ಹಾಕ್ಬೇಕು, ಚೂರೇ ಚೂರು ಹಾಕು. ಬಿಟ್ರೆ ಖಾರ, ಸ್ವೀಟು, ಬೆಲ್ಲ ಹಾಕ್ತೀವಲ್ಲ, ಸಕ್ಕತ್ತಾದ, ಸೂಪರ್ ಆಗಿದೆ. ಚಿನ್ನಿ ಆಂಟಿ ಮಾಡಿದ್ರೆ ನೋಡ್ಬಾ, ಇದು ಸಖತ್ತಾಗಿದೆ. ಮೊನ್ನೆ ಯಾರೋ ಕೇಳ್ತಾ ಇದ್ರು ಕಂದ, ಚಿನ್ನಿ ಎಲ್ಲಿ ತೋರಿಸ್ತಾ ಇಲ್ಲ ಅಂತ. ಚಿನ್ನಿ ಬ್ಯುಸಿ ಆಗ್ಬಿಟ್ಟಿದ್ದಾಳೆ.
ಹೆಂಗಿದೆ? ಆಹಾ, ಸೂಪರ್ ಅದ. ಪುಟಿ, ನಮ್ಮ ಹುಡುಗಿ ಚಟ್ನಿ ಪುಡಿ ಮಾಡಿತ್ತು, ಹಂಗೆ ತಿನ್ಸಿದ್ಲು. ತಗೊಂಬ, ಚಪಾತಿ ತಿನ್ನೋಣ, ಹೆಂಗಿರುತ್ತೆ ನೋಡೋಣ. ಸೂಪರ್ ಚಟ್ನಿ ಪುಡಿ ಇದ್ರ ಜೊತೆ ನೋಡಿ, ಟೇಸ್ಟ್ ನೋಡಿ ಹೇಳ್ತೀನಿ. ಅಯ್ಯೋ, ನೀನು ತಗೋಪುಟ ಟೇಸ್ಟ್.
ಇಲ್ಲ ಇಲ್ಲ, ಮಾಡಿ ಮ್ಯಾಮ್.
ಇಲ್ಲ ಕದ, ಟೇಸ್ಟ್ ಇದು ನೀನು ಎರಡು ನೋಡು.
ಮಾಡಿ ಮಾಡಿ.
ಹ್ಞೂ ಹ್ಞೂ ಅದು ಕೂಡ ಸೂಪರ್. ನಾಳೆ ಎಷ್ಟೆಷ್ಟು ಚಪಾತಿ ಹೋಗ್ತವೆ ಎಲ್ಲರಿಗೂ ಗೊತ್ತಿಲ್ಲ. ಸೂಪರಾಗಿದೆ. ಓಕೆನಾ? ಟೇಸ್ಟ್ ನೋಡು, ತುಂಬ ಚೆನ್ನಾಗಿದೆ. ಹ್ಞೂ, ಚಟ್ನಿ ಪುಡಿ ಟೇಸ್ಟ್ ಬೇಕಾ? ಹ್ಞೂ, ಮೊನ್ನೆ ಕೇಳ್ತಾ ಇದ್ರು ಕಣ, ಚಟ್ನಿ ತೋರಿಸ್ತಾ ಇಲ್ಲ ಯಾಕೆ ಅಂತ. ಹೌದಲ್ಲ, ಆವಾಗಲೇ ಒಂಚೂರು ಖಾರ ಉಪ್ಪು ಕಮ್ಮಿ ಇತ್ತು, ಇದಕ್ಕೆ ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿ ಇಟ್ಟು ಹೋಗಿದ್ದಾಳೆ.
ಚೆನ್ನಾಗಿದೆ ಮ್ಯಾಮ್. ಹ್ಞೂ.
ಸೂಪರಾಗಿದೆ. ಫ್ರೀ ಟೈಮಲ್ಲಿ ಎಲ್ಲ ಮಾಡಿ ಇಟ್ಕೊಳ್ಳಿ ನೀವು. ಏನಾದ್ರು ಕೆ ಅರ್ಜೆಂಟ್ ಕೆಲಸ ಇದ್ದಾಗ ಇದನ್ನ ಮಕ್ಳಿಗೆ ಹಾಕ್ಕೊಟ್ರೆ ಸಾಕು, ಆರಾಮಾಗಿ ತಿಂತಾರೆ. ಎರಡು ಚಪಾತಿ ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ಚಪಾತಿನೂ ತಿಂತಾರೆ. ಸೂಪರಾಗಿದೆ. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Okay, bye.